ರಾಜ್ಯದಲ್ಲಿ ಇರೋದು 3 ಪಾರ್ಟಿಗಳು, ಆದರೆ 36 ಗೊಂದಲಗಳು. ನೀವು ಯಾವುದೇ ಪಾರ್ಟಿ ತಗೊಳ್ಳಿ, ನೀವು ಕಾಂಗ್ರೆಸ್ ತಗೊಳ್ಳಿ ಅಲ್ಲೊಂದಿಷ್ಟು ಗೊಂದಲ, ನೀವು JDS ತಗೊಳ್ಳಿ ಅಲ್ಲೊಂದಿಷ್ಟು ಗೊಂದಲ, ಇನ್ನು BJPನಲ್ಲಿ ಯಾವ ಪರಿ ಗೊಂದಲ ನಡೀತಾ ಇದೆ ಅದನ್ನು ನೀವು ನೋಡ್ತಾ ಇದ್ದೀರಿ. ಇನ್ನು ಕಾಂಗ್ರೆಸ್ ನೋಡಿ, ಹಿಂದೆಂದೂ ಕೂಡ ಇಲ್ದಿರುವಂಥ ಒಂದು ಅದ್ಭುತ ಅವಕಾಶ, 136 ಸೀಟು, ಇದು ಸಾಮಾನ್ಯ ಸಂಗತಿನ? ಇದೆಲ್ಲ ಆದರೂ ಕೂಡ ಕಾಂಗ್ರೆಸ್ನಲ್ಲಿ ಒಳಗಿಂದೊಳಗೆ ಕಿತ್ತಾಟಗಳು ನಡೀತಾ ಇವೆ. ನೇರವಾಗಿ ಕೈ ಶಾಸಕರುಗಳು ಕೆಲವ್ರನ್ನ ಕೈ ಬಿಟ್ಟು ಬಿಡಿ, ಕೆಲವರು ಮಂತ್ರಿಗಳು ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸಚಿವರ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಸಚಿವರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ನಮ್ಮ ಜೊತೆಗೆ ಮಾತಾಡ್ತಿಲ್ಲ, ಹಿಂದೆಲ್ಲ ನಾವು ಕೇಳಿದ್ವಿ, ಫೋನೇ ರಿಸೀವ್ ಮಾಡ್ತಿಲ್ಲ, ನಮ್ಮನ್ನು ಕನ್ಸಿಡರೇ ಮಾಡಲ್ಲ, ನಾವು ಕಾಂಗ್ರೆಸ್ ಶಾಸಕರು ಹೌದೋ ಅಲ್ವೋ ಅನಿಸ್ಬಿಡುತ್ತೆ ಅಂತ ಹಿಂದೆಲ್ಲ ಮಾತಾಡಿದ್ದನ್ನು ಕೇಳಿದ್ವಿ. ಈಗ ಕೆಲವರು ಸಚಿವರ ಮೌಲ್ಯಮಾಪನ ಮಾಡಬೇಡಿ ನೀವು, ಅವ್ರು ಏನೇನು ಕೆಲಸ ಮಾಡ್ತಾ ಇದ್ದಾರೆ ಏನು ಎತ್ತ ಅದನ್ನು ನೋಡಿ ಕ್ರಮ ಕೈಗೊಳ್ಳಿ. ಯಾಕಂದರೆ ಕೆಲ ಮಂತ್ರಿಗಳು ಕೆಲಸ ಮಾಡ್ತಾ ಇಲ್ಲ. ನಿಜಕ್ಕೂ ಯೋಚನೆ ಮಾಡಿ, ಯಾವುದಾದ್ರೂ ಖಾತೆ ಅಂದ ತಕ್ಷಣ ಯಾವ ಮಂತ್ರಿಗಳು ನಿಮ್ಮ ಕಣ್ಣೆದುರುಗಡೆ ಬರ್ತಾರೆ ಅಂತ. ನಾವು ಮಾತೆತ್ತಿದ್ರೆ ಏನು ಅಂದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ DK Shivakumar, ಇನ್ನು ಗೃಹ ಸಚಿವರಾಗಿ ಮೇಲಿಂದ ಮೇಲೆ ಈ ಕ್ರೈಮ್ ನಡೀತಾನೇ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಸ್ಟೇಟ್ಮೆಂಟ್ ಕೊಡುವಂಥ ಸಂದರ್ಭದಲ್ಲಿ ಪರಮೇಶ್ವರ್ ಕಣ್ಣೆದುರುಗಡೆ ಬರ್ತಾರೆ. ಏನಾದರೂ ಗೊಂದಲಗಳಿದ್ದಂಥ ಸಂದರ್ಭದಲ್ಲಿ MB ಪಾಟೀಲ್ರ ಮುಂದ್ಗಡೆ ಬಂದು ಮಾತಾಡ್ತಾರೆ. ಇನ್ನು ಸಿದ್ದರಾಮಯ್ಯನವರ ಪರವಾಗಿ ಒಂದಿಷ್ಟು ಜನ, DK Shivakumar ಪರವಾಗಿ ಒಂದಿಷ್ಟು ಜನ ಮಾತಾಡ್ತಾರೆ. ಇನ್ನು Satish Jarkiholi ಪದೇ ಪದೇ ಕಾಣಿಸ್ಕೋತಾರೆ. ಕೆಲವರನ್ನ ಬಿಟ್ಟರೆ ಇನ್ಯಾರೂ ಕೂಡ ಕಣ್ಣೆದುರುಗಡೆ ಬರಲ್ಲ. ಅದನ್ನೇ ಹೇಳ್ತಾರೆ ಶಾಸಕರುಗಳು, ಕೆಲವರು ನೆಟ್ಟು ಕೆಲಸ ಮಾಡ್ತಾ ಇಲ್ಲ, ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಕಾರ್ಯಕರ್ತರನ್ನು ಒಟ್ಟಾಗಿ ತೆಗೆದುಕೊಳ್ತಾ ಇಲ್ಲ, ಇಂಥವರ ಬಗ್ಗೆ ಒಳಗಿಂದೊಳಗೆ ಅಸಮಾಧಾನಗಳಿದೆ. ಇವ್ರನ್ನ ನೀವೇನಾದರೂ ಮುಂದುವರಿಸಿದ್ರೆ ಕೆಟ್ಟ ಹೆಸರು, ಕಟ್ಟಿಟ್ಟ ಬುತ್ತಿ. ಹಿಂಗಾಗಿ ಏನು ಅಂದರೆ ವ್ಯಾಲ್ಯೂಯೇಷನ್ ಮಾಡಿ, ಅವ್ರೇನು ಕಡ್ದು ಕಟ್ಟೆ ಹಾಕ್ತಾ ಇದ್ದಾರೆ ಅಂತ ನೋಡಿ, 10ಕ್ಕಿಷ್ಟು ಮಾರ್ಕ್ಸು ಅಂತ ಕೊಡಿ, ಗ್ಯಾರಂಟಿ ಫೇಲ್ ಆಗ್ತಾರೆ ಅವರು ಅಂತ ಶಾಸಕ ಆನಂದ್ ನೇರವಾಗಿ ಆಗ್ರಹಿಸಿದ್ದಾರೆ. ಕೆಲ ಸಚಿವರ ವಿರುದ್ಧ ನಮ್ಮಲ್ಲಿ ಅಸಮಾಧಾನ ಇದೆ, ಅಸಮಾಧಾನ ಇರುವಂಥದ್ದು ನಿಜ ಅಂತ ಹೇಳಿದ್ದಾರೆ ಆನಂದ್. ಇದರ ಅರ್ಥ ಏನು? ಈಗ ಈ ಹೇಳಿದ್ರು ಅಂದ ತಕ್ಷಣನೇ ಬಾಯಿ ಮುಚ್ಚಿಸ್ಬಿಡ್ತಾರೆ. ಈಗ ನೋಡಿ, ಆನಂದ್ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿಯಾರಲ್ಲ, ನಾನು ಆ ಅರ್ಥದಲ್ಲಿ ಹೇಳಿಲ್ಲ, ಬೇರೆ ಅರ್ಥದಲ್ಲಿ ಅದನ್ನು ಬಿಂಬಿಸ್ಬಿಟ್ರು, ಈ ರೀತಿ ಎಲ್ಲ ಹೇಳ್ತಾರೆ. ಇವತ್ತು ಸಂಜೆ ಒಳಗಡೆ ಆ ಸ್ಟೇಟ್ಮೆಂಟ್ ಬರುತ್ತೆ ನೋಡಿ. ಆದರೆ ಒಳಗಿಂದೊಳಗೆ ಅಸಮಾಧಾನ ಇದೆ ಅನ್ನುವಂಥದ್ದು ಕೂಡ ಅಷ್ಟೇ ಸ್ಪಷ್ಟ.
ಸೊ ಇದು ಸಂಗತಿ. ಸೊ ಹಿಂಗಾಗ್ಬಿಟ್ರೆ ಗತಿ ಏನು? ಈ ರೀತಿ ಅಸಮಾಧಾನಗಳು ಜಾಸ್ತಿ ಆಯ್ತಾ ಹೋಯ್ತು ಅಂತಂದರೆ ಗತಿ ಏನು? ನೋಡಿ, ಈ ಅಸಮಾಧಾನದ ಹುತ್ತ ಒಂದು ಸಣ್ಣ ಮೂಲೆಯಿಂದ ಶುರುವಾಗುತ್ತೆ, ಮನಸ್ಸಿನ ಮೂಲೆಯಿಂದ. ಅದು ಬೆಳೀತಾ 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 ಹೋಗುತ್ತೆ. ಎಷ್ಟರ ಮಟ್ಟಿಗೆ ಅಂತಂದರೆ ಮನಸ್ಸನ್ನೇ ಪೂರ್ತಿ ಅದು ಆಕ್ರಮಿಸ್ಕೊಂಡು ಬಿಡುತ್ತೆ. ನೀವೇನಂದ್ರೂ ಕೂಡ ನೀವು ಅದನ್ನು ಕೆಡವಕ್ಕಾಗಲ್ಲ, ಅದನ್ನು ತೆಗಿಯೋಕ್ಕಾಗಲ್ಲ. ಅದೇ ಸ್ಥಿತಿ ಈಗಿರೋದು. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಾನೊಂದು ಮಾತನ್ನು ಹೇಳ್ತಾ ಇದ್ದೆ, ಈ ಅಸಮಾಧಾನದ ಹುತ್ತ ಅನ್ನುವಂಥದ್ದು ಯಾವುದೋ ಒಂದು ಮೂಲೆಯಿಂದ ಶುರುವಾಗುತ್ತೆ, ಮೂಲೆಯಿಂದ ಶುರುವಾಗಿ ಸಂಪೂರ್ಣವಾಗಿ ಆವರಿಸ್ಕೊಂಡ್ಬಿಡುತ್ತೆ. ಅದೇ ರೀತಿ ನೋಡಿ, ಎಲ್ಲೋ ಒಂದು ಕಡೆಯಿಂದ ಶುರುವಾಯಿತು. ಹಿಂದೂ ಕೂಡ ನಾವು ನೋಡಿದ್ವಿ, ಏನ್ರಿ ಕೆಲ ಮಂತ್ರಿಗಳು ನಮ್ಮನ್ನೇ ಕನ್ಸಿಡರ್ ಮಾಡಲ್ಲ, ಕಾಂಗ್ರೆಸ್ ಶಾಸಕರನ್ನೇ ಕನ್ಸಿಡರ್ ಮಾಡಲ್ಲ, ನಾವು ಫೋನ್ ಮಾಡಿದ್ರೆ ಎತ್ತಲ್ಲ. BR Patil ನೇರವಾಗಿ ಆರೋಪ ಮಾಡಿದರು, ಏನು ನಮ್ಮ ಮಾತಿಗೇನು ಬೆಲೆನೇ ಇಲ್ವಾ ಅಂತ ಕೇಳಿದರು. ಅಲ್ಲಿ ಸ್ವಲ್ಪ ತಣ್ಣಗಾಯಿತು, ಮತ್ತೆ ನಡುವೆ ಹೇಳ್ತು, ಮತ್ತೆ ತಣ್ಣಗಾಯಿತು. ಈಗ ಮತ್ತೊಂದು ಸರಿ ಅಸಮಾಧಾನ ತುಂಬ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಆನಂದ್ ಹೇಳಿರುವಂಥ ಮಾತು ನಿಜ, ನಮ್ಮನ್ನು ಕನ್ಸಿಡರ್ ಮಾಡ್ತಾ ಇಲ್ಲ, ಒಳಗಿಂದೊಳಗೆ ಅಸಮಾಧಾನ ಇದೆ ಅಂತ. ಈ ಅಸಮಾಧಾನದಿಂದ ಹೇಳಿ ಬರೀ ಬಾಯಿ ಮುಚ್ಚಿದರೆ ಸಾಲದು, ಇದನ್ನು ಸರಿ ಮಾಡೋಕ್ಕೆ ಕಾಂಗ್ರೆಸ್ ಏನು ಮಾಡುತ್ತೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಏನಂತೀರಿ ಪ್ರಸನ್ನ?
ಹೌದು ರಂಗನಾಥ್, ಶಾಸಕರ ಅಸಮಾಧಾನ ವಿಚಾರ ಇದೀಗ ಒಂದು ರೀತಿಯಲ್ಲಿ ಬಹಿರಂಗವಾಗಿ ಸ್ಫೋಟಗೊಳ್ತಾ ಇದೆ. ಪ್ರತಿ ಬಾರಿ ಶಾಸಕಾಂಗ ಸಭೆ ಕರೆದಂತ ಸಂದರ್ಭದಲ್ಲೂ ಕೂಡ ಶಾಸಕರು ನಮಗೆ ಮಾತನಾಡೋದಕ್ಕೆ ಅವಕಾಶವನ್ನ ಕೊಡಿ, ಸಚಿವರ ಕಾರ್ಯವೈಖರಿ ಬಗ್ಗೆ ನಾವು ಒಂದಷ್ಟು ಅಸಮಾಧಾನವನ್ನ ತೋಡ್ಕೊಳ್ಬೇಕು ಮತ್ತು ಅವರು ನಮ್ಮನ್ನ ನಡ್ಸ್ಕೊಳ್ತಾ ಇರುವಂತಹ ರೀತಿಯ ಬಗ್ಗೆ ಕೂಡ ನಮ್ಗೆ ಸಮಾಧಾನ ಇಲ್ಲ ಅನ್ನುವಂತ ಮಾತನ್ನ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲಿಯೂ ಕೂಡ ಶಾಸಕರಿಗೆ ಅವರ ಮಾತುಗಳನ್ನ ಹೇಳ್ಕೊಳ್ಳೋದಕ್ಕೆ ಮುಖ್ಯಮಂತ್ರಿಗಳ ಬಳಿಯಾಗ್ಲಿ ಅಥವಾ ಉಪಮುಖ್ಯಮಂತ್ರಿಗಳ ಬಳಿಯಾಗಿ ಅವಕಾಶ ಸಿಗ್ತಾ ಇಲ್ಲ. ಈ ವಿಚಾರದಲ್ಲಿ ಒಂದೊಂದೇ ಜಿಲ್ಲಾ ಉಸ್ತುವಾರಿ ಸಚಿವರ ಬಗ್ಗೆಯೂ ಕೂಡ ಬೇಸರ ಮತ್ತು ಅಸಮಾಧಾನ ಹೊರಬೀಳ್ತಾ ಇದೆ. ಜೊತೆಗೆ ಸಚಿವರು ಕಾರ್ಯವೈಖರಿಯ ಬಗ್ಗೆ ಇದು ಕೇವಲ ಮೊದಲನೇ ಬಾರಿ ಅಲ್ಲ, ನಾಲ್ಕೈದು ಬಾರಿ ಇದೇ ರೀತಿಯಲ್ಲಿ ಅಸಮಾಧಾನಗಳು ಹೊರಬಿದ್ದಿದ್ದಾವೆ. ಸಚಿವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಡ್ಸ್ಕೊಂಡು ಬಂದಂತವರು ತಮ್ಮ ಜಿಲ್ಲೆಯ ಶಾಸಕರನ್ನ ಯಾವ ರೀತಿ ನಡ್ಸ್ಕೊಳ್ತಾರೆ ಅನ್ನೋ ಬಗ್ಗೆಯೂ ಕೂಡ ಶಾಸಕರು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅನುದಾನದ ವಿಚಾರದಲ್ಲಿ ಒಂದು ಕೊರತೆ ಮುಖ್ಯವಾಗಿ ಎದ್ದು ಕಾಣ್ತಾ ಇದೆ. ಅದರ ಜೊತೆಗೆ ತಮಗೆ ಸಿಗಬೇಕಾದಂತ ಗೌರವದ ವಿಚಾರದಲ್ಲೂ ಕೂಡ ಶಾಸಕರಿಗೆ ಸರಿಯಾದಂತಹ ರೀತಿಯಲ್ಲಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಸಮಾಧಾನವನ್ನ ಕೊಡ್ತಾ ಇಲ್ಲ ಅನ್ನುವಂಥದ್ದು ಇದೀಗ ಶಾಸಕರಿಗೆ ಕಾಡ್ತಾ ಇರುವಂತಹ ಬೇಸರ.
ನೋಡು
ಹೀಗಾಗಿ ಬಜೆಟ್ ಅಧಿವೇಶನಕ್ಕಿಂತ ಮುಂಚಿತವಾಗಿ ತಮಗೆ ಒಂದು ಪ್ರತ್ಯೇಕವಾದಂತಹ ಸಭೆಯನ್ನ ನಡೆಸೋದಕ್ಕೆ ಅವಕಾಶವನ್ನ ಕೊಡಿ ಅನ್ನುವಂತ ಬೇಡಿಕೆಯನ್ನು ಕೂಡ ಇದೀಗ ಶಾಸಕರು ಮುಖ್ಯಮಂತ್ರಿಗಳ ಬಳಿ ಮುಂದಿಟ್ಟಿದ್ದಾರೆ. ಜೊತೆಗೆ ಬೇರೆ ಬೇರೆ ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯವೈಖರಿಯ ಜೊತೆ ಜೊತೆಗೆ ಸಭೆ ಸಮಾರಂಭಗಳಲ್ಲೂ ಕೂಡ ತಮ್ಮನ್ನ ಮೊದಲ ಬಾರಿ ಗೆದ್ದಂತ ಶಾಸಕರಿಗೂ ಕೂಡ ಸೂಕ್ತ ಸ್ಥಾನಮಾನ ನೀಡ್ತಾ ಇಲ್ಲ, ಗೌರವಗಳನ್ನ ನೀಡ್ತಾ ಇಲ್ಲ, ಅನುದಾನದ ವಿಚಾರದಲ್ಲಿ ತಮ್ಮನ್ನ ಕಡೆಗಣಿಸಲಾಗ್ತಾ ಇದೆ ಅನ್ನುವಂತ ದೊಡ್ಡ ಮಟ್ಟಿಗಿನ ಬೇಸರ ವ್ಯಕ್ತವಾಗ್ತಾ ಇದೆ. ಇದನ್ನ ಮುಖ್ಯಮಂತ್ರಿಗಳು ಹೇಗೆ ನಿಭಾಯಿಸ್ತಾರೆ? ಪ್ರತ್ಯೇಕವಾಗಿ ಶಾಸಕರ ಸಭೆಯನ್ನ ಕರೆದು ಒಂದೊಂದಾಗಿ ಸಮಸ್ಯೆಯನ್ನ ಬಗೆಹರಿಸ್ತಾರಾ? ಅಥವಾ ಕಳೆದ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಸಚಿವರಿಗೆ ತಾಕೀತನ್ನ ಮಾಡಲಾಗಿತ್ತು, ಸಚಿವರು ತಮ್ಮ ಕಾರ್ಯವೈಖರಿಯನ್ನ ತಿದ್ದಿಕೊಳ್ಳದೆ ಹೋದ್ರೆ ಅವರ ಮೌಲ್ಯಮಾಪನದ ಮೂಲಕ ಅವರನ್ನ ಹದ್ದುಬಸ್ತಿನಲ್ಲಿ ಇಡುವಂತ ಕೆಲಸವನ್ನ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಇನ್ನೂ ಕೂಡ ಅದು ಅನುಷ್ಠಾನಕ್ಕೆ ಬಂದಿಲ್ಲ. ಹೀಗಾಗಿ ಶಾಸಕರು ಬಹಿರಂಗವಾಗಿಯೇ ತಮ್ಮ ಬೇಸರವನ್ನ ಹೊರ ಹಾಕ್ತಿದ್ದಾರೆ ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ಇದು ಕಾಂಗ್ರೆಸ್ನ ಹಣೆ ಬರಹ. ಇನ್ನು.